ನೀವು ನೋಡ್ತಾ ಇದ್ದೀರಾ S1 Kannada news. ನಿಮ್ಮ ಚಾನಲ್ಲು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ಕ್ಷಣ ಕ್ಷಣಕ್ಕೆ ಸುದ್ದಿಗಾಗಿ ನೋಡ್ತಾ ಇರಿ S1 Kannada news. ನಾನು ಜಾವೀದ್ ಇಕ್ಬಾಲ್.
ಅದೇ ರೀತಿ ನಗರಸಭಾ ಅಧ್ಯಕ್ಷರಾದಂತಹ ಲಕ್ಷ್ಮೀ ದೇವಮ್ಮ ರಮೇಶ್ ರವರಿಗೂ ನಾನು ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಮತ್ತೆ ಇದೇ ರೀತಿ ನಗರಸಭಾ ಉಪಾಧ್ಯಕ್ಷರಾಗಿರುವಂತಹ ಸಂಗೀತ ಜಗದೀಶ್ ರವರಿಗೂ ನಾನು ಸ್ವಾಗತ. ಎಲ್ಲರ ನೆಚ್ಚಿನ ನಾಯಕರಾದಂತಹ ಜಿ ಮಂಜುನಾಥ್ ಸರ್ ಅವರಿಗೆ ಶಾಲು ಮತ್ತು ಹೂವಿನ ಹಾರವನ್ನ ಹಾಕಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಮತ್ತೆ ಇದೇ ರೀತಿ ನಗರಸಭಾ ಅಧ್ಯಕ್ಷರಿಗೆ ಮಾಲಾರ್ಪಣೆಯ ಮುಖಾಂತರ ಮತ್ತೆ ಉಪಾಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಮಾಲಾರ್ಪಣೆಯನ್ನು ಮಾಡಲಾಗುತ್ತಿದೆ. ಕೆಯುಡಿಎ ಚೇರ್ಮನ್ ಆಗಿರುವಂತಹ ಅಬ್ದುಲ್ ಹನೀಫ್ ಸರ್ ಅವರಿಗೂ ಮಾಲಾರ್ಪಣೆಯನ್ನ ಮಾಡ್ತಾ ಇದ್ದೀವಿ. ಮೈನಾರಿಟಿ ಚೇರ್ಮನ್ ಅಬ್ದುಲ್ ಖಯ್ಯಂ ಸಾಹೇಬ್ ಅವರಿಗೂ ಮಾಲಾರ್ಪಣೆಯನ್ನ ಮಾಡಲಾಗುತ್ತಿದೆ. ಮತ್ತೆ ಇದೇ ರೀತಿ ನಮ್ಮ ಮಸ್ಜಿದ್ ಹಜರತ್ ಬಿಲಾಲ್ ಖತೀಬ್ ಇಮಾಮ್ ಆಗಿರುವಂತಹ ಮೊಹಮ್ಮದ್ ಖಲೀಲುಲ್ಲಾ ರಶಾದಿ ಅವರಿಗೂ ಮಾಲಾರ್ಪಣೆ ಮತ್ತು ಶಾಲನ್ನು ಹಾಕುವ ಮುಖಾಂತರ ಅವರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. SDPI ಜಿಲ್ಲಾಧ್ಯಕ್ಷರಾಗಿರುವಂತಹ ಶಾಹುತಮ್ಮ ನಮ್ಮೊಂದಿಗಿದ್ದಾರೆ, ಅವರಿಗೂ ನಾವು ಮಾಲಾರ್ಪಣೆ ಮುಖಾಂತರ ಅವರಿಗೂ ಸ್ವಾಗತಿಸ್ತಾ ಇದ್ದೀವಿ.
ಹಲೋ, ನಾನು ಒಂದು ಅರ್ಧ ಗಂಟೆ ನಾನು ಬರ್ತೀನಿ, ಬೇರೆ ಕಡೆ ಇದ್ದೀನಿ.
ವೈ ಶಿವಣ್ಣ ಸರ್ ಅವರಿಗೂ ಮಾಲಾರ್ಪಣೆಯನ್ನು ಮಾಡಲಾಗುತ್ತಿದೆ.
ಹ್ಞೂ, ಮಾಡ್ಬಿಡ್ತಾ ಇದ್ದೀನಿ ಸರ್ವಿಸ್ ಅಲ್ಲ, ಮಾಡ್ಬಿಡ್ತಾ ಇದ್ದೀನಿ.
ಮತ್ತು SDPI taluk ಅಧ್ಯಕ್ಷರಾಗಿರುವಂತಹ ಸಯೀದ್ ಅಹಮದ್ ಖಾನ್ ಅವರಿಗೂ ಮಾಲಾರ್ಪಣೆ ಮಾಡಲಾಗುತ್ತಿದೆ. KUDA Shamsheer ಅವರಿಗೂ, KMF director ಅವರಿಗೂ ಮಾಲಾರ್ಪಣೆ ಮಾಡಲಾಗುತ್ತಿದೆ. ಇದೇ ರೀತಿ ಕಮಿಷನರ್ ಪ್ರಸಾದ್ ಸರ್ ಅವರಿಗೂ ಮಾಲಾರ್ಪಣೆಯನ್ನು ಮಾಡಲಾಗುತ್ತಿದೆ. AAA Gangadhar ಅವರಿಗೂ ಮಾಲಾರ್ಪಣೆಯನ್ನು ಮಾಡಲಾಗುತ್ತಿದೆ.
THO Narayana Swamy sir ಅವರಿಗೂ ಮಾಲಾರ್ಪಣೆಯನ್ನು ಮಾಡಲಾಗುತ್ತಿದೆ. ಅಡ್ವೊಕೇಟ್ ಮುಜಾಹಿದ್ ಅವರಿಗೂ ಮಾಲಾರ್ಪಣೆಯನ್ನ ಮಾಡಲಾಗುತ್ತಿದೆ. ಮುಜಾಹಿದ್ ಪಾಷಾ, ಸೈಯದ್ ಮುಜಾಹಿದ್ ಪಾಷಾ. ನಮ್ಮ SDPI ಮತ್ತೊಬ್ಬ ಕೌನ್ಸಿಲರ್ ಆಗಿರುವಂತಹ ಸಮೀರ್ ಅವರಿಗೂ, ಸಮೀವುಲ್ಲಾರ್ ಅವರಿಗೂ ಮಾಲಾರ್ಪಣೆಯನ್ನು ಮಾಡಲಾಗುತ್ತಿದೆ. ನಮ್ಮ ನಗರಸಭೆ ಸದಸ್ಯ ಆಗಿರುವಂತಹ ಸೈಯದ್ ಹಿದಾಯತ್ ಉರ್ಫ್ ತಾಲೂಕು ಅಧ್ಯಕ್ಷರಾದಂತಹ ಸೈಯದ್ಗೂ ಮಾಲಾರ್ಪಣೆ ಮಾಡಲಾಗುತ್ತಿದೆ. ನಗರಸಭಾ ಸದಸ್ಯ ಗುಣಶೇಖರ್ ಅವರಿಗೂ ಮಾಲಾರ್ಪಣೆಯನ್ನ ಮಾಡಲಾಗುತ್ತಿದೆ. ಮತ್ತೆ ಇದೇ ರೀತಿ ಖಮರ್, ನಗರಸಭಾಧ್ಯಕ್ಷ ಖಮರ್ ಅವರಿಗೆ ಮಾಲಾರ್ಪಣೆ ಮಾಡಲಾಗುತ್ತಿದೆ. ಕೋಲಾರ SDPI ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಶಾರುಖ್ ರವರಿಗೂ ಮಾಲಾರ್ಪಣೆಯನ್ನು ಮಾಡಲಾಗುತ್ತಿದೆ. ಈ ಫುಲ್ ಶಾಮೋಲ್ಲದಲ್ಲಿ ಇಮಾಮ್ ಖತೀಬ್ ರವರಿಗೂ ಮಾಲಾರ್ಪಣೆಯನ್ನು ಮಾಡಲಾಗುತ್ತಿದೆ. ಆಟೋ ಯೂನಿಯನ್ ಲೀಡರ್ ಆಗಿರುವಂತಹ ಏಜಾಜ್ ಪಾಷರ್ ಅವರಿಗೂ ಮಾಲಾರ್ಪಣೆಯನ್ನು ಮಾಡಲಾಗುತ್ತಿದೆ.
Hello, अस्सलाम वालेकुम।
اللهم صل على سيدنا شفيعنا وحبيبنا ومولانا محمد وبارك وسلم.
अच्छा, हमें आज
ربنا آتنا في الدنيا حسنة وفي الآخرة حسنة وقنا عذاب النار. اللهم إنا نسألك الصحة، اللهم إنا نسألك الصحة والعفة والأمانة وحسن الخلق والرضا بالقدر. یا اللہ، ہم سب کے گناہوں کو معاف فرما۔
आमीन।
ساری امت کے گناہوں کو معاف فرما۔
आमीन।
یا اللہ، صحت بھی آپ ہی کی نعمت ہے، بیماری آپ ہی دیتے ہیں۔ بیماری سے بڑی نعمت صحت ہے۔ اپنے تمام بندوں کو، انسانوں کو صحت کی دولت سے مالا مال فرما۔ ہر قسم کی بیماریوں سے امت کی، انسانیت کی حفاظت فرما۔ امت کے حق میں خیر کے، عافیت کے، سلامتی کے، صحت کے فیصلے فرما۔ تمام بیماروں کو شفاء کلیہ مستمرہ دائمہ نصیب فرما۔
या अल्लाह, इंसानों की खिदमत करना बहुत बड़ी इबादत है। इस्लाम ने ये हुक्म दिया है कि दूसरों की खिदमत करें, यहाँ तक कि जानवरों की खिदमत करना भी इस्लाम का हुक्म है। <clears throat> बीमारों की खिदमत करना, उनको इलाज करवाना, इलाज का इंतज़ाम करना, दवाई का इंतज़ाम करना और उनकी खिदमत करना बहुत बड़ी इबादत है। इबादत समझ कर करने की तौफीक अता फरमा। या अल्लाह, इस जगह एक क्लिनिक अस्पताल खोलने के लिए कोशिश हो रही है, मेहनत हो रही है और उसी के लिए हम सब यहाँ जमा हुए हैं। या अल्लाह, यहाँ पर एक बेहतरीन अस्पताल क्लिनिक कायम होने की तौफीक अता फरमा। जो जो ज़रूरत की चीज़ें हैं अपने ख़ज़ाने ग़ैब से पूरे यहाँ पर मुहैया फरमा। या अल्लाह, बीमारी धर्म देख कर नहीं आती, जिस धर्म का भी आदमी हो बीमारी आ जाती है। धर्म को देखे बगैर इंसान होने के नाते हर एक की खिदमत करने की, बीमारों की इयादत करने की, बीमारों का इलाज करने की, उनकी खिदमत करने की हम सबको तौफीक अता फरमा। जिन जिन तेरे बंदों ने यहाँ इसके लिए मेहनत कर रहे हैं उन तमाम की मेहनतों को, खिदमतों को कबूल फरमा। या अल्लाह, इखलास और लिल्लाहियत के साथ करने की तौफीक अता फरमा। दुनियावी गर्ज़ और दुनियावी इरादे, दुनियावी नीयतें दिल में पैदा करके करने से हिफाजत फरमा। हमारे मुल्क हिंदुस्तान में अमन व अमान के फ़ैसले फरमा। हमारे मुल्क हिंदुस्तान को तरक्की अता फरमा। हमारे मुल्क के अंदर शांति का माहौल कायम फरमा। तास्सुब का, नफ़रतों का, अदावतों का, दुश्मनियों का माहौल ख़त्म फरमा। हमारे मुल्क हिंदुस्तान के अंदर भाईचारा कायम होने की तौफीक अता फरमा। या अल्लाह, अपने फ़ज़ल व करम से इस दुआ को नबी करीम सल्लल्लाहु अलैहि वसल्लम के सदक़ा तुफ़ैल से क़बूल फरमा। व सल्लल्लाहु तआला अला खैरि खल्क़ि मुहम्मद व अला आलिहि व सहबिहि अजमईन वल्हम्दुलिल्लाहि रब्बिल आलमीन।
ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಶ್ರೀಯುತ ಡಾಕ್ಟರ್ ಕೊತ್ತೂರು ಮಂಜುನಾಥ್ ರವರು ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತ. KDA ಚೇರ್ಮನ್ಗಳಂತಹ ಹನೀಫ್ ಸಾಬ್ರವರು ಅವ್ರಿಗೂ, ಅಬ್ದುಲ್ ಖಯೂಮ್ ಸಾಬ್ರವ್ರಿಗೂ, ಶಂಶೀರ್ ಅವ್ರಿಗೂ, ನಮ್ಮ ನಗರಸಭಾ ಕಮಿಷನರ್ ಅವರು ಪ್ರಸಾದ್ ರವರು, ವೇದಿಕೆಯಲ್ಲಿ ಆಸನ ಎಲ್ಲ ಗಣ್ಯರಿಗೂ ಸ್ವಾಗತ ಕೋರ್ತಾ, ಈ ದಿನ ಸುಮಾರು ವರ್ಷಗಳಿಂದ ಈ ಸತತ ಪ್ರಯತ್ನದಿಂದ ಈ ಒಂದು ಶುಭ ಕಾರ್ಯಕ್ಕೆ ಆರಂಭಗೊಳ್ಳಲಾಗಿದೆ. ದೇವರಲ್ಲಿ ಎಲ್ಲರೂ ನಾವು ಎಲ್ಲರೂ ಸೇರಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಈ ಒಂದು ಕಾರ್ಯವನ್ನು ಶೀಘ್ರದಲ್ಲಿ ಆರಂಭಗೊಂಡು ಮತ್ತು ಶೀಘ್ರದಲ್ಲಿ ಆರಂಭವಾಗಲಿ, ಆಸ್ಪತ್ರೆ ಆರಂಭವಾಗಲಿ ಅಂತ ಕೋರ್ತಾ ಎಲ್ಲ ಬಂದಿರುವ ಎಲ್ಲ ಗಣ್ಯರಿಗೆ ಒಂದು ನಮಸ್ಕಾರ ಹೇಳಿ ಶಾಸಕರಿಗೆ ಇವಾಗ ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಕೋಲಾರ ಹೃದಯ ಭಾಗದಲ್ಲಿರ್ತಕ್ಕಂಥ ಫುಲ್ಶಾ ಮಾಲ್ದಲ್ಲಿ ಇವತ್ತು ಒಂದು ಹಾಸ್ಪಿಟಲ್ ಕಟ್ಟಡವನ್ನ ನಗರಸಭೆ ವತಿಯಿಂದ ನಗರಸಭೆ ಫಂಡ್ಸ್ ಅಲ್ಲಿ ಮಾಡ್ತಾ ಇದೀವಿ. ಇವತ್ತು ಮೊದಲಾಗಿ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ನಗರಸಭೆ ಅಧ್ಯಕ್ಷರು ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅಭಿವೃದ್ಧಿ ಬಗ್ಗೆ ಇಂಟ್ರೆಸ್ಟ್ ಇರೋರನ್ನ ನಾವು ಪ್ರೋತ್ಸಾಹಿಸಬೇಕು. ಯಾರು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರೆ ಅವ್ರಿಗೆ ನಾವು ಜೊತೆಯಲ್ಲಿದ್ದು ಕೈ ಕೈ ಜೋಡಿಸಿ ಮಾಡಬೇಕು. ಆ ರೀತಿಯಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಇಬ್ಬರೂ ಒಳ್ಳೆಯ ಕೆಲಸ ಮಾಡೋದಕ್ಕೆ ಒಳ್ಳೆಯ ಉದ್ದೇಶದಲ್ಲಿದ್ದಾರೆ. ಹಾಗೆ ನಮ್ಮ ಕೈಮಣ್ಣವರು ಹಿರಿಯರು ಯಾವತ್ತೂ ಟೌನ್ ಬಗ್ಗೆ ಎಲ್ಲ ಒಂದು ಮಾತಾಡೋದಕ್ಕೆ ಒಳ್ಳೆ ಇದಿದೆ. ಆಮೇಲೆ ಈ ಭಾಗದ ಕೌನ್ಸಿಲರು ನಮ್ಮ ಖಾಜಾ ಅವರು ಅಷ್ಟೇ ಅಭಿವೃದ್ಧಿ ಮಾಡೋಣ, ಜನಕ್ಕೆ ಏನಾದರೂ ಉಪಯೋಗ ಮಾಡೋಣ, ಉಪಯೋಗ ಇರೋ ಕೆಲಸ ಮಾಡಬೇಕು ಅನ್ನೋದು ಉದ್ದೇಶ. ಹಾಗೆ ನಮ್ಮ KUDA chairman ಹನೀಫನ್ ಅವರು ಯಾವಾಗಲೂ ಡೆವಲಪ್ಮೆಂಟ್ ಬಗ್ಗೆ ಅಂತ ಹೇಳಿದ್ರೆ ಜಾಸ್ತಿ ಒಂದು ತಾಲೂಕದೆಲ್ಲ ಮಾತಾಡೋದು ಅಂದ್ರೆ ನಮ್ಮ ಹನೀಫನ್ ಅವರು, ನಮ್ಮ ಆಮೇಲೆ ಶಂಶೀರ್ ಅವರಾಗ್ಬೋದು, ನಮ್ಮ ಆತ್ಮೀಯ ಸ್ನೇಹಿತರಂತ ಜಮಾ ಅವರು, ಹಾಗೆ ನಮ್ಮ ಶಿವಣ್ಣ ಅವರು, ಈ ಮಸೀದಿಯ ಮುತ್ತುವಳ್ಳಿಯವರು, ಎಲ್ಲ ಹಿರಿಯರು ನೀವೆಲ್ಲರೂ ಇದ್ದೀರಣ್ಣ, ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀವಿ. ಇವತ್ತು ಪೂಲ್ಶಾ ಮಾಲ್ದಲ್ಲಿ ಒಂದು ಹಾಸ್ಪಿಟ್ಲನ್ನ ಮಾಡ್ತಾ ಇದ್ದೀವಿ. 50 ಲಕ್ಷ ವರ್ತಲ್ಲಿ ಇವತ್ತು ಒಂದು ಹಾಸ್ಪಿಟಲ್ ಮಾಡ್ತಾ ಇದ್ದೀವಿ. ಕಾಂಟ್ರಾಕ್ಟರು ಬಾಬು ಅಂತ ಕಾಂಟ್ರಾಕ್ಟ್ ಆಗಿದೆ, ಬಾಬು ಕಾಂಟ್ರಾಕ್ಟರ್ ಆಗಿದೆ. ಕನ್ಸ್ಟ್ರಕ್ಷನ್ ವಿಚಾರದಲ್ಲಿ ನಾವೆಲ್ಲೂ ಕಾಂಪ್ರಮೈಸ್ ಆಗೋದಿಲ್ಲ. ನಾವ್ಯಾರು ಇರುವಂಥವ್ರು, ನಾವು ಪರ್ಸೆಂಟೇಜ್ ಅವರಲ್ಲ. ಯಾರಾದರೂ ಪರ್ಸೆಂಟೇಜ್ ತಗೊಂಡ್ರು ಆ ಎಲ್ಲಾನೇ ನೋಡ್ಕೊಳ್ಳಿ, ಅವರಿಗೆ ಕುಷ್ಠರೋಗ ಬರಬೇಕು, ಹಾರ್ಟ್ ಅಟ್ಯಾಕ್ ಬರಬೇಕು, ಕಾಯಿಲೆಗಳೆಲ್ಲ ಬರಬೇಕು. ಪರ್ಸೆಂಟೇಜ್ಗಳು ತಗೊಳ್ಳೋದು, ಲಂಚ ತಗೊಳ್ಳೋದು, ಇದೆಲ್ಲ ಮಾಡಿದ್ರೆ ಆ ದರ್ಗಾ ದೇವ್ರಿಗೆ ಒಪ್ಪಿಸ್ತೀನಿ ಸರ್. ಮುತುವಲ್ಲಿ ಸಾಬ್ ಇವರು, ಇಮಾಮ್ ಸಾಬ್, ನೀವೇ ನೋಡ್ಕೋಬೇಕು, ಆ ದೇವ್ರಿಗೆ ಹೇಳ್ಬಿಡ್ಬೇಕು ಇದೆಲ್ಲ ನೀವು, ಆ ದೇವ್ರಿಗೆ ಹೇಳ್ಬೇಕು. ಯಾರು ಕನ್ಸ್ಟ್ರಕ್ಷನ್ ಕರೆಕ್ಟ್ ಆಗಿರಬೇಕು, ಕ್ವಾಲಿಟಿ ಆಗಿರಬೇಕು. ಕ್ವಾಲಿಟಿ ಕ್ವಾಂಟಿಟಿ ಯಾವುದ್ರಲ್ಲಾಗಲಿ ನಾವು ಕಾಂಪ್ರಮೈಸ್ ಅನ್ನೋ ಪ್ರಶ್ನೆನೇ ಇಲ್ಲೋದಿಲ್ಲ. ಅದರಿಂದ ಅದನ್ನ ನೋಡ್ಕೋಬೇಕಾಗಿರುವಂಥದ್ದು ಯಾರಿಗಂದ್ರೆ ಜವಾಬ್ದಾರಿ ಇರ್ತದೆ ಅಂದ್ರೆ ಈ ಭಾಗದ ಎಲ್ಲ ಹಿರಿಯರಿಗೆ, ನಿಮ್ಮೆಲ್ಲರೂ, ಯಾಕಂದ್ರೆ ನಮ್ಮೆಲ್ಲರ ಒಂದು ಆಸ್ತಿ ಅದು, ನಮ್ಮೆಲ್ಲರ ಆಸ್ತಿ. ರೈಸ್ ಮಾಡಿಬಿಟ್ರೆ ಇವಾಗ ಇನ್ನೊಂದು ನಮ್ದು 30 ಕ್ರೋರ್ಸ್ ಟೌನ್ಗೆ ನಾವು ಹೊಸದಾಗಿ FD ಇದೆ ಮಾಡಿದೀವಿ ನಾವು. ಅದರಲ್ಲಿ ಏನ್ ಮಾಡೋಣ, ನಾವು ನಜೀರಣ್ಣ ಅವ್ರಿಗೆ ಮಾತಾಡ್ಕೊಂಡು ಅದನ್ನ ರೈಸ್ ಮಾಡಿ, ಆ ಪಿಲ್ಲರ್ಸ್ ಇದೆ ಹಂಗೆ ರೈಸ್ ಮಾಡಿ ಇನ್ನೂ ಒಂದ್ 2 ಫ್ಲೋರ್ ಮಾಡಿ ಒಳ್ಳೆ ಹಾಸ್ಪಿಟಲ್ ರೀತಿಯಲ್ಲಿ ಮಾಡೋದಕ್ಕೆ ಅವಕಾಶ ಮಾಡ್ಕೊಡೋಣ. ಇವಾಗ ಅದನ್ನ ಈಗ ನೋಡಿ ಈ ರೀತಿಯಲ್ಲಿ ಪ್ಲಾನ್ ಇದೆ. ಫಸ್ಟ್ ಇರೋದು ಫಸ್ಟ್ ಫ್ಲೋರ್ಗೆ ಈ ರೀತಿಯಲ್ಲಿ ಪ್ಲಾನ್ ಇದೆ, ಪ್ಲಾನ್ ಎಲ್ಲ ಆಗಿದೆ, ಈ ರೀತಿಯಲ್ಲಿ ಪ್ಲಾನ್ ಇದೆ. ಆಮೇಲೆ ಇವಾಗ ಇದು ಕನ್ಸ್ಟ್ರಕ್ಷನ್ ಆಗುತ್ತೆ. ನೆಕ್ಸ್ಟ್ ರೈಸ್ ಮಾಡ್ಕೊಳ್ಳೋದಕ್ಕೆ, ಇದೆಲ್ಲ ರೈಸ್ ಮಾಡ್ಕೊಳ್ಳೋದಕ್ಕೆ ಪ್ರಾವಿಷನ್ ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ಬರುವಂತ ದುಡ್ಡಲ್ಲಿ ಈಗ ಈ ತಿಂಗಳಲ್ಲಿ ಬರುತ್ತೆ ಇನ್ನೊಂದು 30 ಕೋಟಿ ನಮ್ಮ ಟೌನ್ಗೆ ಅಂತ ಬರುತ್ತೆ. FD ಇದೆ, ನಾವು ಕ್ಲಿಯರ್ ಮಾಡಿಸ್ಕೋಬೇಕು. ಅದು ಬಂದಾಗ ಇದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ದುಡ್ಡನ್ನ ಕಮಿಷನರ್ಗೂ ಹೇಳಿದ್ದೀನಿ, ಆಮೇಲೆ ನಮ್ಮ ಇಂಜಿನಿಯರ್ ಗಂಗಾಧರ್ಗೂ ಹೇಳಿದ್ದೀವಿ. ನಗರಸಭೆ ಅಧ್ಯಕ್ಷ ಅದನ್ನ ಜ್ಞಾಪಕ ಇಟ್ಕೊಂಡು ಅದನ್ನೆಲ್ಲ ಮಾಡಬೇಕು ಅನ್ನೋದನ್ನ ನಾನು ಇದು ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಸರ್, ಇದು ಆವಾಗಲೇ ಬಂದು ನಮ್ಮ ಲೀಡರ್ಸ್ ಬಂದು ಕೇಳಿದ್ರು, ಇಲ್ಲಿ ಪೂಜೆ ಮಾಡಕ್ ಬರಬೇಕು ಅಂತ. ನಾನು ಹೇಳಿದೆ ವಾರ್ಡ್ ನಂಬರ್ 17 ಹೋಗಿ ಅಲ್ಲಿಗೆ ಬರ್ತೀವಿ ಅಂತ, 17 ಹೋಗಿ ಬರ್ತೀವಿ ಅಂತ. ಇದು ನನ್ನ ಆಸ್ತಿ ಅಲ್ಲ, ಕೌನ್ಸಿಲರ್ ಆಸ್ತಿ ಅಲ್ಲ, ಇವ್ರ ಆಸ್ತಿ ಅಲ್ಲ, ಅವ್ರ ಆಸ್ತಿ ಅಲ್ಲ, ಈ ವಾರ್ಡಿನ, ಈ ಕೋಲಾರ ತಾಲೂಕಿನ ಕೋಲಾರ ಟೌನ್ ಅಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಸೇರಿರುವಂತ ಒಂದು ಹಾಸ್ಪಿಟ್ಲು, ಕರೆಕ್ಟಾ? ಎಲ್ಲರಿಗೂ ಸೇರಿದ ಹಾಸ್ಪಿಟ್ಲು. ಎಲ್ಲ ನಮ್ಮ ಸ್ನೇಹಿತರು ಪಬ್ಲಿಕ್ಗೆ ಉಪಯೋಗ ಆಗುವಂತ ಕೆಲಸವನ್ನ ನಾವು ಮಾಡಕ್ ಹೋದಾಗ ಪ್ರೋತ್ಸಾಹಿಸ್ಬೇಕು, ಎದೆ ತಟ್ಟಿ ಮುಂದೆ ಹೋಗಪ್ಪ ಕೆಲಸ ಮಾಡುವಂತ ಹೇಳ್ಬೇಕು ನಾವು. ಅದು ಪಬ್ಲಿಕ್ ಮೇಲೆ ಇಂಟ್ರೆಸ್ಟ್ ಇರುವಂಥದ್ದು. ಇವತ್ತು ನಮ್ಮ SNR hospital ಬರೀ ಆಲ್ಟ್ರೇಷನ್ಗೆ 10 ಕೋಟಿ ರೂಪಾಯಿ ಕೆಲಸ ಮಾಡಿಸ್ತಾ ಇದ್ದೀವಿ. ಆಲ್ಟ್ರೇಷನ್ಗೆ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅಲ್ಲ, ಆಲ್ಟ್ರೇಷನ್ಸ್ ಸಿಕ್ಕಾಪುಟ್ಟ ರಿಪೇರಿ ಕೆಲಸಗಳಿಗೆ 10 ಕೋಟಿ ಹಾಕಿದೀವಿ. ಇವತ್ತು ಮೆಡಿಕಲ್ ಕಾಲೇಜ್ ಮಾಡ್ತಾ ಇದೀವಿ, ಮೆಡಿಕಲ್ ಕಾಲೇಜ್ಗೆಲ್ಲ ಆಗಿದೆ. ಎಲ್ಲವನ್ನು ಈ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು. ರೋಡ್ಸ್ ಕೆಲಸ ಆಗ್ತಾ ಇದೆ, ಎಲ್ಲ ಆಗ್ತಾ ಇದೆ. ಯಾಕಂದ್ರೆ ಅದಕ್ಕೆ ಒಂದು ಪ್ರೋತ್ಸಾಹ ಬೇಕಷ್ಟೇ ನಮ್ಗೆ, ಬೇರೆ ಏನೂ ಇಲ್ಲ. ಪ್ರೋತ್ಸಾಹದಿಂದ ಹೋಗ್ಬೇಕಾಗುತ್ತೆ. ನನ್ನ ಕ್ಯಾರೆಕ್ಟರ್ ಹೆಂಗೆ ಅಂತ ಹೇಳಿದ್ರೆ, ನಾನು ಎಷ್ಟು ಒಳ್ಳೆಯವನಾಗಿರ್ಬೇಕು ಅಷ್ಟು ಒಳ್ಳೆಯವನಾಗಿರ್ತೀನಿ.
ನನಗೆ ಏನಾದರೂ ವಿರುದ್ಧವಾದಾಗ ನನಗೆ ಯಾರು, ನನಗೆ ಪಬ್ಲಿಕ್ ಜನ ಬೇಕು. ಇವಾಗ ನೀವು ರೋಡಲ್ಲಿ ಓಡಾಡೋರು ನಿಮ್ಗೆ ರೋಡ್ ಬೇಕು. ನಾನು ಯಾರು ಬೇಡ, ನಾನು ಒಬ್ಬನೇ ಹೋಗಿ ರೋಡ್ ಮಾಡ್ತೀನಿ. ನನಗೆ ಯಾರು ನಾನು ಕರ್ಕೊಂಡು ಹೋಗೋದಿಲ್ಲ, ನಾನು ಒಬ್ಬನೇ ಮಾಡ್ತೀನಿ. ನಂದು ಪವರು. ಬರ್ತೀನಿ ಅಂದ್ರೆ ಪೊಲೀಸ್ ಕರ್ಕೊಂಡು ಬರ್ತೀನಿ, ರಿಸರ್ವ್ ಕರ್ಕೊಂಡ್ ಬರ್ತೀನಿ. ನನ್ನನ್ನು ಯಾರು ಆಡಕ್ಕಾಗುತ್ತೆ? ಯಾರು ಆಗೋದಿಲ್ಲ. ಆ ರೀತಿಯಲ್ಲಿ ಪಬ್ಲಿಕ್ ಮಾಡುವಂಥ ಕೆಲಸವನ್ನ ಯಾರು ಬೇಡ ಅಂದ್ರೂ ನಾನು ಮಾಡೇ ಮಾಡ್ತೀನಿ. ಆ ಪಬ್ಲಿಕ್ ಸೇರ್ಸೇ ಸೇರ್ತೀನಿ, ಪಬ್ಲಿಕ್ಗೆ ಸೇರ್ತೀವಿ. ಇವತ್ತಿರ್ಬೋದು, ನಾಳೆ ಇರ್ಬೋದು, ನಾಳೆ ಸಾಯ್ಬೋದ್ರಿ, ನಾವು ಹೇಳಕ್ಕಾಗೋದಿಲ್ಲ. ಯಾರು ಯಾವತ್ತು ಒಂದು ನೀರ್ ಮೇಲೆ ಗುಡ್ಡ ಇದ್ದಂಗೆ ಎಲ್ಲ ನಾವೆಲ್ಲ ಜನ. ಆದ್ರೆ ನಾವು ಮಾಡಿರುವಂಥ ಕೆಲಸ ಯಾವತ್ತು ಶಾಶ್ವತವಾಗಿರುವಂಥದ್ದು ನಾವು ಮಾಡುವಂಥ ಕೆಲಸ. ಇವತ್ತು ಕೌನ್ಸಿಲರ್ಸು ನಾವು ಯಾಕೆ ಇವತ್ತು ನಮ್ಮ ಕೋಲಾರಲ್ಲಿ ಕರ್ನಾಟಕದ ಮೊದಲನೇ ಮುಖ್ಯಮಂತ್ರಿ AC ರೆಡ್ಡಿಯವರು, ಲತೀಫ್ ಸಾಬ್ ಅವರು, ಆಮೇಲೆ ಚೆನ್ನೈನವರು, ME ವೆಂಕಟಪ್ಪನವರು, ME ಕೃಷ್ಣಪ್ಪನವ್ರನ್ನ ಯಾಕೆ ನೆನೆಸ್ಕೊಳ್ತೀವಿ ನಾವೆಲ್ಲ? ಅವರೆಲ್ಲ ನಮ್ಗೆ ಮಾಡಿದ್ದಾರೆ. ಚೆನ್ನೈನವರು ಇವರು ಕರೆಂಟ್ ತಂದಿದ್ದಾರೆ. ಮೊದಲನೇ ಮುಖ್ಯಮಂತ್ರಿ KC Reddy ಅವರು ಮೊದಲೇ ಮುಖ್ಯಮಂತ್ರಿ ಆಗಿದ್ದಾರೆ ಕೋಲಾರ ಜಿಲ್ಲೆಯವರು. MV ಕೃಷ್ಣಪ್ಪನವರು ಈ ದೇಶಕ್ಕೆ ಟ್ರ್ಯಾಕ್ಟರ್ ತಂದಿದ್ದಾರೆ. ಈ ದೇಶಕ್ಕೆ ಹಸು, ಡೆನ್ಮಾರ್ಕಿಂದ ಹಸು ತಂದವ್ರೆ. ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಏನ್ ಕೈಮಣ ತಂದಿದ್ದಾರೆ. ಲತೀಫ್ ಸಾಬ್ ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಇದಕ್ಕೆ, ಈ ಊರ್ನ ಬೆಳೆಯೋದಕ್ಕೆ. ಈಗ ಬಿಡಿ ಅನೇಕ ಜನ ME Krishna, ME ವೆಂಕಟಪ್ಪನವರು, ಆಲಂಗೂರು ಶ್ರೀನಿವಾಸ್ನವರು, ರಮೇಶ್ ಕುಮಾರ್ ಅವರು, ನಜೀರ್ ಅಣ್ಣ ಅವರು, ನಮ್ಮ ನಸೀರ್ ಸಾಬ್ ಅವರು, ಆಮೇಲೆ ಬಂದ್ಬಿಟ್ಟು ನಿಸಾರ್ ಅಹಮದ್ ಅವರು, ಎಲ್ಲರೂ ಇದಕ್ಕೆ ಅನೇಕ ಜನ ಈ ಊರನ್ನ ಅಭಿವೃದ್ಧಿ ಮಾಡಬೇಕು ಅಂತಿದ್ದಾರೆ. ಅದರಲ್ಲಿ ನಾವು ಒಂದು ಅಲಿ ಸೇವೆ ತರ ನಾವು ಮಾಡೋಣ. ಅವರಲ್ಲಿ ಕಾಲ್ ಭಾಗ ಆದ್ರೂ ಮಾಡೋಣ ನಾವು. ಈ ದೊಡ್ಡವ್ರು ಮಾಡಿದಾರಲ್ಲ, ಅದರಲ್ಲಿ ಒಂದು ಕಾಲ್ ಭಾಗ ಆದ್ರೂ ನಾವು ಮಾಡಿ ಜನಕ್ಕೆ ಏನಾದ್ರೂ ಉಪಯೋಗವಾಗುತ್ತೆ ಕೆಲಸ ಮಾಡುವ ಉದ್ದೇಶ ನಮ್ಮೆಲ್ಲರಿಗೂ ಇದೆ. ಖಂಡಿತವಾಗ್ಲೂ ನಾವು ಮಾಡೇ ಮಾಡ್ತೀವಿ. ಎಲ್ಲ ನಮ್ಮ ನಗರಸಭೆ ಸದಸ್ಯರಷ್ಟು ಅಲ್ಲೇ ಎಲ್ಲರೂ ಬಂದ್ಬಿಟ್ಟು ಅಭಿವೃದ್ಧಿ ಮೇಲೆ ದೃಷ್ಟಿ ಇರೋರು. ಎಲ್ಲ ನಗರಸಭೆ ಸದಸ್ಯರು ಇರೋರು ಎಲ್ಲರೂ ಅಷ್ಟೇ. ನಮ್ಮ ನಗರಸಭೆ ಸದಸ್ಯರು ಎಲ್ಲರೂ ಅವ್ರಿಗೆ ಅಭಿವೃದ್ಧಿ ಮಾಡಬೇಕು ಅಂತ ದೃಷ್ಟಿ ಇದೆ. ನಿಮಗೆ ಸಹಕಾರವಾಗಿರ್ತೀವಿ, ನಿಮಗೆ ಬೆಂಬಲವಾಗಿರ್ತೀವಿ, ನಿಮ್ಮ ಜೊತೆಯಲ್ಲಿರ್ತೀವಿ, ಯಾವುದು ನಾವಿಲ್ಲ. ಇವತ್ತು ನಾನು ಹೇಳ್ತೀನಿ, ಪತ್ರಕರ್ತರ ಮುಂದೆ ಹೇಳ್ತಾ ಇದ್ದೀನಿ, ನೀವು ಜ್ಞಾಪಕ ಇಟ್ಕೊಳ್ಳಿ. ನೆಕ್ಸ್ಟ್ ಬರುವಂತ ಇನ್ನು 3 ವರ್ಷ, ಮೂರುವರೆ ವರ್ಷ ಟೈಮ್ ಇದೆ ಅನ್ನೋದು. ನೆಕ್ಸ್ಟ್ ಯಾರು ಈ ಕೋಲಾರ ಟೌನ್ ಅಲ್ಲಿ ನಮಗೆ ರೋಡ್ ಬೇಕು ಅನ್ನೋದನ್ನ ಮಾತನ್ನ ಯಾರು ಕೇಳಬಾರ್ದು. ನೆಕ್ಸ್ಟ್ ಆ ಮಟ್ಟಕ್ಕೆ ಡೆವಲಪ್ಮೆಂಟ್ ಮಾಡೇ ಮಾಡ್ತೀವಿ. ನಾನು ಕಳ್ತನವಾಗಿ ಬಂದು ಎಲ್ಲೋ ಹಿಂದ್ಗಡೆ ಮನೆಯಲ್ಲಿ ಹೇಳ್ತಾ ಇಲ್ಲ, ನಿಮ್ಮೆಲ್ಲರ ಮುಂದೆ ಪಬ್ಲಿಕ್ ಆಗಿ ಹೇಳ್ತಾ ಇದ್ದೀವಿ ನಾವು. ಆಮೇಲೆ ನಮ್ಮ ಕೌನ್ಸಿಲರು, ಇನ್ನೊಂದು ಕೌನ್ಸಿಲರ್, ಆ ಕೌನ್ಸಿಲರ್ ಯಾವುದು ಇಲ್ಲ ಅಲ್ವಾ. ಆ ಏರಿಯಾದಲ್ಲಿ ಜನಕ್ಕೆ ತೊಂದರೆ ಇದೆಯಾ, ಕೆಲಸ ಮಾಡ್ತೀವಿ, ಎಲ್ಲರಿಗೂ ಕನ್ವೀನಿಯನ್ಸ್ ಮಾಡ್ತೀವಿ, ಕೆಲಸ ಮಾಡ್ತೀವಿ. ಅಷ್ಟು ಬಿಟ್ರೆ ನಾವು ರಾಜಕೀಯ ಮಾಡೋರಲ್ಲ, ಪಾರ್ಶಾಲಿಟಿ ಮಾಡೋರಲ್ಲ, ಯಾವುದೂ ಅಲ್ಲ. ಆದ್ರೆ ನಮಗೆ ಓಟ್ ಹಾಕಿ ನಮ್ಮ ಜೊತೆಯಲ್ಲಿದ್ದವರನ್ನ ನಾವು ಅವ್ರನ್ನ ಪೂಜಿಸ್ತೀವಿ, ಅವ್ರನ್ನ ದೇವ್ರು ಅಂತ ನೋಡ್ಕೊಳ್ತೀವಿ. ಆದ್ರೆ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರೂ ಒಂದೇ ಅಂತ ತಗೊಂಡು ಹೋಗ್ತೀವಿ ಇದಂತ ಹೇಳ್ತಾ ಇವತ್ತು ಇಂಜಿನಿಯರ್ ನೀವು ಪರ್ಸನಲ್ ಆಗಿ ತಗೊಂಡು ಇದನ್ನೆಲ್ಲ ನೋಡ್ಕೋಬೇಕು. ಆಮೇಲೆ ನೀವು ಇದು ಆಮೇಲೆ ನೀವು ಬಂದು ಸ್ವಲ್ಪ ನೋಡಿ ಇಲ್ಲಿ ಸ್ವಲ್ಪ ಮಾಡ್ಕೋಬೇಕು ನೀವೆಲ್ಲ. ಇಲ್ಲ, ನಿಮಗೆ ನಂಬಿಕೆ ಇರ್ಬೋದು, ನನಗೆ ನಂಬಿಕೆ ಇಲ್ಲ. ನಿಮಗೆ ನಂಬಿಕೆ ಇರ್ಬೋದು, ನನಗೆ ನಂಬಿಕೆ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ ಬಂದು ನೋಡ್ಕೋಬೇಕು ಅಂತ. ಅವರು ಕೆಲಸ ಮಾಡಿ ಒಳ್ಳೆ ಬಿಲ್ಡಿಂಗ್ ಮಾಡಿದಾಗ ನಂಬ್ತೀನಿ, ಆವಾಗ ನಂಬ್ತೀನಿ ಅವ್ರನ್ನ. ನೀವ್ ಹೇಳಿದ್ರಲ್ಲ, ಆವಾಗ ನಂಬ್ತೀನಿ ಒಳ್ಳೆ ಕೆಲಸ ಮಾಡಿದಾಗ ಅಂತ ಹೇಳ್ತಾ, ಈ ವಾರ್ಡಲ್ಲಿ ಯಾವುದೇ ವಾರ್ಡಲ್ಲಿ ಆಗ್ಬೋದು, ಇನ್ನ ರೋಡ್ಸು ಇಂಥದ್ದೇನಾದ್ರೂ ಪ್ರಾಬ್ಲಮ್ ಇದ್ರೆ ದಯವಿಟ್ಟು ಕೊಡಿ. ಈಗ ಬರುವಂಥ ದುಡ್ಡಲ್ಲಿ ನಾನು ಹಾಕ್ಕೊಡ್ತೀನಿ, ಎಲ್ಲ ಮಾಡ್ಕೊಡ್ತೀನಿ. ಮುಖ್ಯವಾಗಿ ಎಲ್ಲರದು ವಾರ್ಡ್ ನಂಬರ್ 16 ಆ ಕಡೆ ಮೇಲೆ ಏನು ನಮ್ಮ ಅಂತರ್ಗಂಗೆ ಬೆಟ್ಟ, ಆಮೇಲೆ ನಮ್ಮ ತೇರಳ್ಳಿ ಬೆಟ್ಟಕ್ಕೆ ಹೋಗುವಂಥ ದಾರಿ, ಆ ಏರಿಯಾ ವಾರ್ಡ್ಗಳು ಏನಿದೆ ಅಲ್ಲಿ ತುಂಬ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ. ಆ ಕಡೆಗೆ ಸ್ವಲ್ಪ ಎಕ್ಸೆಸ್ ಆಗಿ ಸ್ವಲ್ಪ ದುಡ್ಡು ಕೊಡ್ತೀವಿ. ಆಗ ನಮ್ಮ ಕೌನ್ಸಿಲರ್ಸ್ ಮಿಕ್ಕಿದವರೆಲ್ಲರೂ ಸ್ವಲ್ಪ ಈ ಕಡೆ ಇರೋರೆಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗ್ತದೆ. ಖಂಡಿತವಾಗ್ಲೂ ಮಾಡೋಣ ಅಂತ ಹೇಳ್ತಾ ಇವತ್ತು ಈ ಹಾಸ್ಪಿಟಲ್ ಮಾಡಿ ಒಳ್ಳೇದಾಗ್ಲಿ. ಆಮೇಲೆ ಯಜಮಾನ್ರು ಒಂದು ಹೇಳಿದ್ರು, ಇವಾಗ ಏನಾಗಿದೆ ಅಂದ್ರೆ ಸ್ಲಾಟರ್ ಹೌಸ್ ಅನ್ನ ಟೌನ್ ಒಳಗಡೆ ಇಟ್ಕೊಳ್ಳಂಗಿಲ್ಲ, ಟೌನ್ ಇಂದ ಆಚೆ ಇಟ್ಕೋಬೇಕು ಅಂತ ಸರ್ಕಾರದಲ್ಲಿ ಆದೇಶ ಆಗಿದೆ. ಆದೇಶದ ಕಾಪಿ ಕೊಡ್ತೀವಿ ನಿಮಗೆ, ಆದೇಶದ ಕಾಪಿ ತಂದ್ಕೊಡ್ರಿ, ಆದೇಶದ ಕಾಪಿ ತಂದ್ಕೊಡಿ.